ಮತ್ತೆ ಬೇರೆ ನಿಮ್ಗೆ ಯಾವ್ದು ಮೈಂಡಲ್ಲಿ ಇದೆಯೋ ಹೋಗೋಣ ಅಂದ್ರೆ ಹೋಗೋದು.
ಕ್ಲೋಸ್ ಆಗೋದು ಅವೆಲ್ಲಾನು ಎಲ್ಲ ಆಗ್ಬಾರ್ದು. ನೀನು ಇದನ್ ಮಾಡ್ಕೋಬೇಕು, ಯಾರು ಬರ್ದಿರ್ತದ ಅದನ್ನ ಇದನ್ ಮಾಡ್ಬೇಕು. ಮೇಲೆ ಒಂಚೂರು ಹೋಗೋಣ. ಇಲ್ಲಿ ಎಷ್ಟು ಜನ ಇದ್ದೀರಪ್ಪ? 4 ಜನ ಇದ್ದೀರಾ? ಎಲ್ಲ ಡಿಪ್ಲೊ ಇದನ್ನ ITI ಎಷ್ಟು ಗಂಟೆಗೆ ಎದ್ದೇಳ್ತೀರಾ? 6 ಗಂಟೆಗೆ ಮಲಗೋದು? ಎರಡು ಬಟ್ಟೆ ಸೋಪು, ಆಮೇಲೆ ಇವ್ರೇನು ಪೌಡ್ರು, ಹೇರ್ ಆಯಿಲು, ಆಮೇಲೆ 2 ಪೇಸ್ಟು
ವಿತ್ ಬ್ರಷ್ ಅದು.
With brush. ಏನೆಲ್ಲ ಅವಕಾಶ ಇರ್ತಾವ ನೋಡಿ. ಊಟ ಫ್ರೀ, 3 ಹೊತ್ತು ಊಟ, 2 ಹೊತ್ತು ಊಟ, ನಾವು 3 ಹೊತ್ತು ನಾಷ್ಟ ಒಂದು. ಏನ್ ಬರ್ತಾರೆ ವಿಶ್ವ? ಏನ್ ಓದ್ತೀಯ ನೀನು? ಅದೇ ಡಿಗ್ರಿಯಲ್ಲಿ ಯಾವ್ದು? 6 ಗಂಟೆಗೆ ಎದ್ದೇಳ್ತೀಯಾ?
ಏಯ್ ನೆಟ್ಟಿಗೆ ನಿಂತ್ಕೊ, ಅಲ್ಲಿ ಬರ್ಕೊಂಡು ಮುದ್ದ್ರ ಥರ ನಿಂತ್ಕೊಂಡು.
ಮೊಬೈಲ್ ಇಡೋದಿಲ್ಲ, ಕೆಳಗಡೆ ಇಡು.
ತಾಲೂಕ್ ಮ್ಯಾಜಿಸ್ಟ್ರೇಟ್ ಹತ್ರ ಮಾತಾಡ್ತಾ ಇಲ್ಲ, ಹೆಂಗ್ ಮಾತಾಡ್ಬೇಕು?
ಬರೀ ಯಾವಾಗ ನೋಡ್ರು ಮೊಬೈಲ. ಏಯ್ ನಿಂತ್ಕೊಳ್ಳ, ಬಾಯಿ ಮುಂದ್ಕೊ. ಯಾಕೆ ಆ ತರ ನಿಂತ್ಕೋತೀಯ? ಶಕ್ತಿ ಇದೆ ತಾನೆ, ಊಟ ಮಾಡಿ ನಾಷ್ಟ ಮಾಡಿ ತಾನೆ. ಮತ್ತೆ ಇದು ಎಷ್ಟು ಜನ ಇರೋದಿಲ್ಲಿ? 6 ಜನ ಇರ್ತೀರಾ?
ಇದು
ಎಷ್ಟೇ ಇರ್ಲಿ ಅವ್ರು ಎಲ್ಲಿ ಓದ್ಕೋಬೇಕು? ಒಬ್ಬ ಸಾಂಗ್ ಹಚ್ತಾನೆ, ಇವ್ನು ಇನ್ನೊಬ್ಬ ಫೋನ್ನಾಗ ಮಾತಾಡ್ತಿರ್ತಾನೆ, ಇನ್ನೊಬ್ಬ ಆರಾಮ್ ಹಾಡ್ ಕೇಳ್ತಿರ್ತಾನೆ.
ಪಕ್ಕದಲ್ಲಿ ಎಷ್ಟಿದೆ ಅದು?
ಅಲ್ಲಪ್ಪ, ನೀವು ಡಿಸ್ಟರ್ಬ್ ಆಗಲ್ವಾ 6 ಜನ ಇದ್ರೆ?
ಖಾಲಿ ಇದಾವಲ್ಲ, ಬೇರೆ ಕೊಡ್ಬೋದಲ್ಲ. ಅಷ್ಟು ಜನ ಇರ್ತೀವಿ.
ಏನಪ್ಪಾ ಕೊಡ್ಬೋದಾ? ನಿಮ್ಗೆ ಡಿಸ್ಟರ್ಬ್ ಆಗುತ್ತಾ? ಎಲ್ಲ ಸಾಂಗ್ ಕೇಳ್ಕೊಂಡ್ ಕೂತ್ಕೋತೀರ?
ಈ ರಾಮೆಟ್ರಿ 10 ಮೆಂಬರ್ಸ್
ಆಯ್ತು, ಬಟ್ ಅವ್ರು ತೊಂದರೆ ಆಗ್ಬಾರ್ದು.
ಅವ್ರು ಓಕೆ.
ಇವನ್ನೆಲ್ಲಾನು ಇದನ್ ಮಾಡ್ರೆ ಇವನ್ನೆಲ್ಲ.
ಕೊಡ ಇನ್ನೊಂದೆರಡು ಬೇಕಾ? PCM tribal minority ಸೇರಿ 27 ಹಾಸ್ಟೆಲ್ ಇದೆ ಒಟ್ಟು ನಮ್ಮ ತಾಲೂಕಲ್ಲಿ. ಟ್ರೈಬಲ್ ಎಲ್ಲ ಅಲ್ಲಿದೆ, ಮತ್ತೆ ಮೈನಾರಿಟಿ ಅಲ್ಲಿ ನಮ್ಮ ಮಾದನಹಳ್ಳಿ ಕೆರೆ ಅಂಗಡಿಯಲ್ಲಿ.
ಇನ್ನೊಂದು ಅಷ್ಟು ಇವತ್ತು ನಾವು ಮತ್ತು ನಗರಸಭೆ ಅಧ್ಯಕ್ಷರು, ಆಮೇಲೆ ಹಾಸ್ಟೆಲ್ ವಾರ್ಡನ್ಗಳು ಕೂಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯಕ್ಕೆ ಭೇಟಿ ನೀಡಿದ್ವಿ. ಬಟ್ ಒಂದು ಸಂತೋಷದ ವಿಷಯ ಏನಂತಂದರೆ, ಲಾಸ್ಟ್ ಟೈಮ್ ನಾವು ಭೇಟಿ ಮಾಡಿದಾಗ ಏನು ಒಂದು ಅಸ್ತವ್ಯಸ್ತ ಇತ್ತು, ಅವ್ಯವಸ್ಥೆ ಇತ್ತು, ಅದೆಲ್ಲನೂ ಕೂಡ 90% ಈಗ ಇಂಪ್ರೂವ್ಮೆಂಟ್ ಆಗಿದೆ. ತುಂಬ ಖುಷಿಯಾಗಿದೆ, ತುಂಬ ಕ್ಲೀನ್ ಇದೆ. ಆಮೇಲೆ ಅದೇನು ಶೆಡ್ಯೂಲ್ ಪ್ರಕಾರ ಫುಡ್ಡನ್ನು ಒದಗಿಸ್ಬೇಕಂತ ಏನಿದೆ, ಆ ಶೆಡ್ಯೂಲ್ ಪ್ರಕಾರನೇ ಅವರು ಊಟನ ಮತ್ತು ತಿಂಡಿನ ಎಲ್ಲ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಸಣ್ಣ ಪುಟ್ಟ ಒಂದಷ್ಟು ಬದಲಾವಣೆಗಳನ್ನ ಮಾಡಬೇಕು. ಏನು ಬದಲಾವಣೆಗಳಂತಂದ್ರೆ, ಒಂದು ರೂಮಲ್ಲಿ ಒಂದು ಕಡೆ 5 ಜನ ಇದ್ದಾರೆ, ಇನ್ನೊಂದು ಕಡೆ 3 ಜನ, ಇನ್ನೊಂದು ಕಡೆ ಇಬ್ಬರು ಇದ್ದಾರೆ, ಈ ಥರ ಇದ್ದಾರೆ. ಅವ್ರಿಗೆ ಹೇಳಿದ್ದೀವಿ, ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಒಂದು ರೂಮ್ ಅಂದರೆ ನೀವು 3 ಜನ ಆಗ್ತೀರಾ, 3 ಜನ ಇದನ್ನ ಮಾಡಿ, ಆ ಥರ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಅದಕ್ಕೆ CCTV ಏನಿದೆ, ಈಗ ಆಲ್ರೆಡಿ ಅದು 7 ಡೇಸ್ ಬ್ಯಾಕಪ್ ಇದೆ. ಆಮೇಲೆ ರಾತ್ರಿ 8 ಗಂಟೆ ಆದಮೇಲೆ ಇಲ್ಲಿ ಯಾರಾದರೂ ಒಬ್ಬ ವಾರ್ಡನ್, ಅಂದರೆ ಮಕ್ಕಳು ಅಟ್ಲೀಸ್ಟ್ 10 ಗಂಟೆ ತನಕ ಏನಾದರೂ ಒಂದು ಸ್ವಲ್ಪ ಅವ್ರನ್ನ ಇದನ್ನ ಅಬ್ಸರ್ವ್ ಮಾಡಿದರೆ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದರೆ ಇಲ್ಲಿ ಸುಮಾರು 135 ಜನ ಸ್ಟೂಡೆಂಟ್ಸ್ ಇರೋದ್ರಿಂದ ಏನಾಗುತ್ತೆ, ಒಬ್ರು ಇಬ್ಬರು ಸಾಂಗ್ಸ್ ಹಾಕೊಂತ ಹೋದ್ರೆ ಹಾಡುಗಳನ್ನ ಕೇಳೋದು, ಸೌಂಡ್ ಜಾಸ್ತಿ ಮಾಡೋದು, ಇನ್ನು ಉಳಿದ ವಿದ್ಯಾರ್ಥಿಗಳಿಗೆ ಅದು ತೊಂದರೆ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ವಾರ್ಡನ್ನು 10 ಗಂಟೆ, 9:30 10 ಗಂಟೆ ತನಕನೂ ಒಂದಷ್ಟು ಸ್ಟ್ರೀಮ್ಲೈನ್ ಆಗೋ ತನಕ ಇದ್ದರೆ ಅದು ಸರಿ ಹೋಗುತ್ತೆ. ಅದಾದಮೇಲೆ ಇನ್ನೂ ಒಂದು ಇದು ಈಗ ಏನು ಹೇಳೋದಂತಂದ್ರೆ, ಏನು ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಇನ್ನೂ ಕೂಡ ಇಲ್ಲಿ ವೆಕೆನ್ಸಿ ಇದೆ. ಮಕ್ಕಳಿಗೆ ಇನ್ನೂ ಕೂಡ ಇಲ್ಲಿ ವೆಕೆನ್ಸಿ ಇದೆ. ಎಷ್ಟು ವೆಕೆನ್ಸಿ ಇದೆ? ಸುಮಾರು 100ಕ್ಕಿಂತ ಹೆಚ್ಚು ಸೀಟ್ಗಳು ಇನ್ನೂ ಕೂಡ ಇಲ್ಲಿ ಲಭ್ಯ ಇದಾವೆ.
114 ಸರ್.
114 ಸೀಟ್ಗಳು ಲಭ್ಯ ಇದಾವೆ. ಆದ್ರಿಂದ ನಮ್ಮ ತಾಲೂಕಿನ ಮಕ್ಕಳು ಏನಿದ್ದಾರೆ, SC ST ಸಮುದಾಯದ ಮಕ್ಕಳು, ದಯವಿಟ್ಟು ತುಂಬಾ ಒಳ್ಳೆ ಹಾಸ್ಟೆಲ್ ಇದೆ, ಅದನ್ನ ಸದುಪಯೋಗ ಪಡಿಸ್ಕೋಬೇಕಂತ ಅವರ ನಾನು ಈ ಮನವಿ ಮಾಡ್ತಾ ಇದ್ದೀನಿ.
ಸರ್, ಇವತ್ತು ಶೌಚಾಲಯಕ್ಕೆ ಇಲ್ಲಿ ಒಳಗಡೆ ಶೌಚಾಲಯ ನೋಡಿದ್ರೆ ಅದು ಸ್ವಲ್ಪ ಗಲೀಜಾಗಿ ಕಾಣಿಸ್ತು, ಅದ್ರ ಬಗ್ಗೆ.
ಈಗ ಏನಾಗಿದೆ, ಅದು ನಿರ್ಮಿತಿ ಕೇಂದ್ರದಿಂದ ಈಗ ಆಲ್ರೆಡಿ ಅದನ್ನ ಏನ್ ಮಾಡ್ತಾ ಇದ್ದಾರೆ, ಡೆವಲಪ್ ಮಾಡ್ತಾ ಇದ್ದಾರೆ. ಅವರು ಕೂಡ ಮಾತಾಡಿದಾಗ ಇನ್ನೊಂದು ತಿಂಗಳೊಳಗೆ ಅದನ್ನ ಅಭಿವೃದ್ಧಿ ಪಡಿಸ್ತಾನೆ ಅಂತ ಹೇಳಿದ್ದಾರೆ. ಅವ್ರ ಜೊತೆನೂ ಮಾತಾಡಿದೀನಿ. ಇನ್ನು 15ರಿಂದ 20 ದಿವಸದೊಳಗಾಗಿ ಅದು ಸರಿ ಹೋಗುತ್ತೆ. ಆಮೇಲೆ ಒಂದು ಮ್ಯಾಟ್ ಹಾಕೊಂಡಿದ್ವಿ, ಅಲ್ಲೊಂದು ಮ್ಯಾಟ್ ಇಲ್ಲದೆ ಇರೋದ್ರಿಂದ ಅಲ್ಲಿ ಬಾತ್ರೂಮ್ ವಾಶ್ರೂಮ್ಗೆ ಬಂದ ಮಕ್ಕಳು ಸೊಂದೆ ಸ್ವಲ್ಪ ಇದಿತ್ತು. ಅಲ್ಲಿ ಮ್ಯಾಟ್ ಹಾಕಿದ ಕೂಡ ಅದು ಸಮಸ್ಯೆ ಸಾಲ್ವ್ ಆಗುತ್ತೆ. ಆಮೇಲೆ ಇಲ್ಲಿ ರೂಮ್ ಒಳಗೆ ಒಂದಷ್ಟು ಹ್ಯಾಂಗರ್ಸ್ ಇಲ್ಲದೆ ಇರೋದ್ರಿಂದ ಬಟ್ ಅವನ್ನೆಲ್ಲಾನು ಕೂಡ ಬಟ್ಟೆಗಳನ್ನೆಲ್ಲ ಬೆಡ್ ಮೇಲೆ ಹಾಕಿದ್ರು, ಅದನ್ನು ಕೂಡ ಹ್ಯಾಂಗರ್ಸ್ ಪ್ರೊವೈಡ್ ಮಾಡೋಕೆ, ಡಸ್ಟ್ಬಿನ್ ಪ್ರೊವೈಡ್ ಮಾಡಕ್ಕೆ ಹೇಳಿದ್ವಿ ಪ್ರತಿ ರೂಮ್ಗೂ. ಇವೆಲ್ಲ ಆದರೂ ಕೂಡ ಒಂದು ಚೆನ್ನಾಗಾಗುತ್ತೆ. ಇನ್ನು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ ಇಂಟರ್ನೆಟ್ ಕೇಳಿದ್ದಾರೆ. ಆಮೇಲೆ ಇಂಟರ್ನೆಟ್ನ ಅವರು ಬೇರೆ ಉದ್ದೇಶಕ್ಕೆ, ಅಂದ್ರೆ ಈಗೆಲ್ಲ ಯಾಕಂದ್ರೆ ಇವೆಲ್ಲನೂ ಕೂಡ ಏನಾಗುತ್ತೆ, ಇವೆಲ್ಲ ಟೀನೇಜ್, ಅದನ್ನ ದುರುದ್ದೇಶ ಅಂದ್ರೆ ಬೇರೆ ಉದ್ದೇಶಕ್ಕೆ ಬಳಸ್ಕೋಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅಲ್ಲೊಂದು ಕ್ಯಾಮ್ರಾ ಅಳವಡಿಸಿ ಇಂಟರ್ನೆಟ್ ವ್ಯವಸ್ಥೆನ ಪ್ರೊವೈಡ್ ಮಾಡುವಂತ ವ್ಯವಸ್ಥೆನ ಮಾಡ್ತಾರೆ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.